Hi, welcome to my YouTube channel. ನಾನು ನಿಮ್ಮ ಸಂಗೀತ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ಸ್ಯಾಟರ್ಡೆ. ಸೊ ಬೆಳಗ್ಗೆನೇ ಇವತ್ತು ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಅಂದರೆ ಇವಾಗ ಹನ್ನೊಂದುವರೆ ಆಗಿದೆ ಅಷ್ಟೇ ಟೈಮು. ಇವಾಗ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತೊಂದು ಸ್ಪೆಷಲ್ ಹೇರ್ ಪ್ಯಾಕ್ ಮಾಡಿದ್ದೆ. ಸೊ ಅದನ್ನು ನಿಮ್ಮ ಹತ್ರ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಯಾವ ರೀತಿ ಮಾಡಿದ್ದೀನಿ ಎಲ್ಲವೂ ಕೂಡ ಶೇರ್ ಮಾಡ್ತೀನಿ. ಸೊ ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಮೊದಲಿಗೆ ಹೇರ್ ಪ್ಯಾಕ್ ಮಾಡೋದ್ರಿಂದ ಏನು ಪ್ರಯೋಜನ ಅಂತ ತಿಳ್ಕೊಳ್ಳೋದಾದರೆ, ನಾನಿವತ್ತು ಮಾಡಿರುವಂಥ ಹೇರ್ ಪ್ಯಾಕ್ ಬಂದು ಮೆಂತ್ಯ ಕಾಳದು. ಸೊ ಇದನ್ನು ಯೂಸ್ ಮಾಡೋದ್ರಿಂದ ನಮ್ಮ ತಲೆ ತಲೆಗೆ ಹೊಟ್ಟೆ ಏನಾದ್ರು ಇದ್ದರೆ ಸೊ ಅದು ಕೂಡ ರಿಮೂವ್ ಆಗುತ್ತೆ, ಮತ್ತು ಕೂದಲು ಕೂಡ ಬೆಳೆಯಲಿಕ್ಕೆ ಸಹಾಯ ಮಾಡುತ್ತೆ, ಮತ್ತು ಹೇರು ಫುಲ್ ಶೈನಿಂಗಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ಮತ್ತು ಸಿಲ್ಕಿ ಥರ ಅನಿಸುತ್ತೆ ಹೇರು, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಹೇರ್ ಗ್ರೋತ್ ಆಗಲಿಕ್ಕೂ ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ನೋಡಿ ನನ್ನ ಹೇರ್ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಸೊ ನಾನು ಅವಾಗವಾಗ ಮೆಂತ್ಯ ಕಾಳಿಂದು ಹೇರ್ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ಇನ್ನೂ ಕೆಲವೊಂದನ್ನು ಮಾಡ್ಕೋತೀನಿ. ಸೊ ನಾನು ಮಾಡ್ಕೊಳ್ಳುವಾಗ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತೀನಿ ಡೆಫಿನೆಟಾಗಿ. ಸೊ ಇದಕ್ಕೆ ನಾನು ಯೂಸ್ ಮಾಡಿರುವಂತಹ ಇಂಗ್ರೀಡಿಯೆಂಟ್ಸ್ ಬಂದು ಮೆಂತ್ಯಕಾಳು, ಮೊಸರು, ಹಾಗೆ ಕೊಬ್ಬರಿ ಎಣ್ಣೆ ಮತ್ತು ಕರಿಬೇವಿನ ಸೊಪ್ಪು, ಇಷ್ಟನ್ನು ಯೂಸ್ ಮಾಡಿದ್ದೀನಿ. ಸೊ ಮೆಂತ್ಯಕಾಳು ತುಂಬ ದೇಹಕ್ಕೆ ತಂಪು ಕೂಡ ಕೊಡುತ್ತೆ, ಮತ್ತು ನಮ್ಮ ತಲೆಗೆ ತುಂಬ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ, ಮತ್ತು ತಲೆ ಹೊಟ್ಟು ಏನಾದ್ರು ಇದ್ದರೆ ಅದು ಕೂಡ ಕಡಿಮೆ ಮಾಡುತ್ತೆ. ಮೊಸರು ಕೂಡ ಅಷ್ಟೇ ಡ್ಯಾಂಡ್ರಫ್ನ ರಿಮೂವ್ ಮಾಡೋಕ್ಕೆ ಒಂದು ಬೆಸ್ಟ್ ಮೆಡಿಷನ್ ಅಂತಲೇ ಹೇಳ್ಬೋದು. ಅದಾದಮೇಲೆ ಕೊಕೊನಟ್ ಆಯಿಲು ಮತ್ತು ಕರಿಬೇವಿನ ಸೊಪ್ಪು ಏನಕ್ಕೆ ಅಂತಂದರೆ ಕೂದಲು ಬೆಳೀಲಿಕ್ಕೆ ಸಹಾಯ ಮಾಡುತ್ತೆ, ಹಾಗೆ ಕೂದಲು ಕಪ್ಪಾಗಲಿಕ್ಕೂ ಕೂಡ ಸಹಾಯ ಮಾಡುತ್ತೆ. ಸೊ ಇದೆಲ್ಲವೂ ಕೂಡ ಯೂಸ್ ಮಾಡಿ ನಾನು ಒಂದು ಹೇರ್ ಪ್ಯಾಕ್ನ ಮಾಡ್ಕೊಂಡಿದ್ದೀನಿ. ಸೊ ಅದು ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಪ್ಲೀಸ್ ಒಂದು ಸಲ ನೋಡ್ಕೊಂಡು ಬನ್ನಿ.
ಮೊದಲಿಗೆ ಒಂದು ಬೌಲ್ ತಗೊಂಡು ಇದರಲ್ಲಿ ನಾಲ್ಕು ಸ್ಪೂನಷ್ಟು ಮೆಂತ್ಯಕಾಳನ್ನು ಹಾಕೋತಾ ಇದ್ದೀನಿ ನಾನು. ಮೊದಲಿಗೆ ಮೆಂತ್ಯಕಾಳನ್ನು ಓವರ್ ನೈಟು ನೀರು ಹಾಕಿ ಬಿಡಬೇಕು. ಸೊ ಇದು ಚೆನ್ನಾಗಿ ನೆಂತ್ಕೋಬೇಕು, ಹಾಗಾಗಿ ಕಂಪ್ಲೀಟಾಗಿ ಒಂದು ನೈಟು ನೆಂತ್ಕೊಳ್ಳೋಕ್ಕೆ ಬಿಡ್ತೀನಿ. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಸೊ ನೋಡಿ ಎಷ್ಟು ಚೆನ್ನಾಗಿ ನೆಂತಿದೆ ಅಂದ್ಬಿಟ್ಟು, ಮೆಂತ್ಯ ಕಾಳು ಹೇಗೆ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಇವಾಗ ನಾನು ಇದನ್ನು ಒಂದು ಸಣ್ಣ ಮಿಕ್ಸರ್ ಜಾರ್ ತೊಗೊಂಡು ಅದಕ್ಕೆ ಪೇಸ್ಟ್ ಮಾಡಲಿಕ್ಕೆ ಹಾಕೋತಾ ಇದ್ದೀನಿ. ಸೊ ಈಗ ನೋಡ್ತಿದ್ದೀರಲ್ವ, ಒಂದು ಮಿಕ್ಸರ್ ಜಾರನ್ನ ತೊಗೊಂಡಿದ್ದೀನಿ ನಾನು. ಇದಕ್ಕೆ ಮೆಂತ್ಯಕಾಳು ಪೂರ್ತಿಯಾಗಿ ಹಾಕೋತಾ ಇದ್ದೀನಿ, ನೀರು ಹಾಕ್ತೇನೆ, ಬರೀ ಮೆಂತ್ಯಕಾಳು ಮಾತ್ರ ಹಾಕ್ತಾಯಿದ್ದೀನಿ ಇವಾಗ.
ಅದಾದಮೇಲೆ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ ನಾನು. ಸೊ ಡ್ಯಾಂಡ್ರಫ್ಗೆ ತುಂಬ ಒಳ್ಳೆ ರೆಮಿಡಿ ಇದು. ಸೊ ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ನಾನು ಒಂದೇ ಸ್ಪೂನ್ ಹಾಕಿರೋದು. ಸೊ ಇಷ್ಟನ್ನು ಹಾಕೋತಾ ಇದ್ದೀನಿ. ಅದಾದಮೇಲೆ ಕರ್ಬೇವಿನ ಸೊಪ್ಪು ಕೂಡ ಸೇರಿಸ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ ಕೂದಲು ಕಪ್ಪಾಗುತ್ತೆ, ಹಾಗಾಗಿ ಕರ್ಬೇವಿನ ಸೊಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ ಇವಾಗ ನಾನು. ಅದಾದಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಅದು ಮೆಂತ್ಯ ಕಾಳ್ದು ನೀರಿರುತ್ತಲ್ಲ, ಅದೇ ನೀರನ್ನೇ ಸೇರಿಸ್ಕೊತಾ ಇದ್ದೀನಿ. ನೀರನ್ನೇನು ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ಫಸ್ಟುಗೆ ಇದನ್ನು ರುಬ್ಕೊಂಬರಬೇಕು. ಇವಾಗ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಸೇರಿಸ್ಕೊಂಡು ರುಬ್ಕೊಳ್ಳಿ, ಚೆನ್ನಾಗಿ ಪೇಸ್ಟ್ ಆಗಬೇಕು ಅದು. ಇವಾಗ ಯಾವ ಥರ ಕಾಣಿಸ್ತಿದೆ ನೋಡಿ, ಈ ಥರ ಪೇಸ್ಟ್ ಆಗಬೇಕು, ನೈಸ್ ಪೇಸ್ಟ್ ಆಗಬೇಕು, ತರಿ ತರಿಯಾಗಿ ರುಬ್ಕೋಬಾರ್ದು. ಸೊ ಹಾಗಾಗಿ ಇದು ನೈಸು ಪೇಸ್ಟ್ ಆಗಿದೆ. ಇವಾಗ ನೋಡಿ, ಒಂದು ಬೌಲ್ಗೆ ಎಲ್ಲನೂ ಕೂಡ ಎತ್ತಿಟ್ಕೊಂಡಿದ್ದೀನಿ. ನನಗೆ ಕರೆಕ್ಟಾಗಿ ಒಂದು ಬೌಲ್, ಮುಕ್ಕಾಲು ಬೌಲಷ್ಟು ಸಿಕ್ಕಿದೆ. ಸೊ ಇಷ್ಟನ್ನು ಕೂಡ ನಾನು ತಲೆಗೆ ಹಾಕೋತೀನಿ. ಸೊ ಮೊದಲಿಗೆ ನಾವು ಎರಡು ಭಾಗವಾಗಿ ಮಾಡ್ಕೋಬೇಕು ಕೂದಲನ್ನು. ಅದಾದಮೇಲೆ ಚೆನ್ನಾಗಿ ರೂಟ್ಗಳಿಗೆ ಹಾಕ್ಕೊಬೇಕು. ಸ್ಪ್ಲಿಟ್ ಹೇರ್ ಏನಾದರೂ ಬಂದರೆ ಅದು ಕೂಡ ಕಡಿಮೆ ಆಗುತ್ತೆ. ತುಂಬ ಚೆನ್ನಾಗಿ ಹೇರ್ಗೆ ಒಂದು ಒಳ್ಳೆ ಮೆಡಿಸನ್ ಅಂತಲೇ ಹೇಳ್ಬೋದು. ನಿಮಗೆ ಹಾಕಿ ವಾಶ್ ಮಾಡಿದಾದಮೇಲೆ ರಿಸಲ್ಟು ತಕ್ಷಣವೇ ಗೊತ್ತಾಗುತ್ತೆ, ಯಾವ ಥರ ಅನಿಸುತ್ತೆ, ಫಸ್ಟ್ ಯಾವ ಥರ ಇತ್ತು, ಅದಾದಮೇಲೆ ಆಫ್ಟರ್ ಯಾವ ಥರ ಇದೆ ಅನ್ನೋದು ನಿಮಗೇ ರಿಸಲ್ಟ್ ಗೊತ್ತಾಗುತ್ತೆ. ಸ್ಪ್ಲಿಟ್ ಹೇರ್ ಏನಾದರೂ ಬರ್ತಾಯಿದ್ರೆ ಅದು ಕೂಡ ರಿಮೂವ್ ಆಗುತ್ತೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಸೊ ಈಗ ಮೊದಲಿಗೆ ಎಲ್ಲನೂ ಕೂಡ ಹೇರ್ ಪ್ಯಾಕ್ನ ನಾನು ಹಚ್ಕೊತಾ ಇದ್ದೀನಿ ತಲೆಗೆ. ಕಂಪ್ಲೀಟಾಗಿ ಹೇರ್ಗೆ ಅಪ್ಲೈ ಮಾಡಿದ್ದಾಯಿತು. ಸೊ ಇದನ್ನು ಎಲ್ಲವೂ ಕೂಡ ನೀಟಾಗಿ ಮೇಲ್ಗಡೆ ಎತ್ಕಟ್ಟಿ ಒಂದು ಕ್ಲಿಪ್ಪನ್ನು ಹಾಕ್ತಾಯಿದ್ದೀನಿ. ಸೊ ಇದು ಒನ್ ಅವರ್ ನೆಂದರೆ ಸಾಕು. ಇದು ಒನ್ ಅವರ್ ಆದಮೇಲೆ ವಾಶ್ ಮಾಡ್ತೀನಿ. ಮೊದಲಿಗೆ ಯಾವುದೇ ಥರದ ಶಾಂಪೂನ ಯೂಸ್ ಮಾಡಬಾರ್ದು. ನೀಟಾಗಿ ತಲೆ ತೊಳ್ಕೊಂಡು ಅದಾದಮೇಲೆ ಶಾಂಪೂನ ಯೂಸ್ ಮಾಡಬೇಕು.
ಸೊ welcome back friends, ನೋಡಿದ್ರಿ ಅಲ್ವಾ ಯಾವ ಥರ ಹೇರ್ ಪ್ಯಾಕ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ಸಿಂಪಲ್ಲಾಗಿರುತ್ತೆ, ಸೂಪರಾಗಿರುತ್ತೆ, ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಸೊ ಒಮ್ಮೆ ಟ್ರೈ ಮಾಡಿ ನೋಡಿ, ಯಾವುದೇ ಥರದ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಸೊ ನ್ಯಾಚುರಲ್ ಆಗಿರೋದು ಕೂಡ, ಯಾವುದೇ ಥರದ ಕೆಮಿಕಲ್ನ ಬಳಸಿ ನಾವು ಹೇರ್ ಪ್ಯಾಕ್ನ ಮಾಡ್ತಾ ಇಲ್ಲ. ಸೊ ಹಾಗಾಗಿ ನ್ಯಾಚುರಲ್ ಆಗಿದೆ. ಸೊ ಒಂದು ಸಲ ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಮತ್ತೆ ನಿಮಗೆ ಹೊಸ ಲಾಗ್ನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care and bye bye. See you guys.